ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಹನ್ನೆರಡು ಸ್ಪರ್ಧಿ ಗಿಲ್ಲಿ ನಟ ಮತ್ತು ಮಹಾನಟಿ ರಿಯಾಲಿಟಿ ಶೋ ಖ್ಯಾತಿಯ ಗಗನ ಬಾರಿ ಈ ಹಿಂದೆ ಹಲವು ಶೋಗಳಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ರಿಯಲ್ ಲೈಫ್ ನಲ್ಲೂ ಒಂದಾಗ್ತಾರ ಅನ್ನೋ ಮಟ್ಟಿಗೆ ಇವರಿಬ್ಬರ ಕೆಮಿಸ್ಟ್ರಿ ಹಿಟ್ ಆಗಿತ್ತು. ಒಬ್ಬರಿಗೊಬ್ಬರು ಒಳ್ಳೆಯ ಪರಿಚಯವೂ ಹೌದು. ಹೀಗಿರುವಾಗ ಯೂಟ್ಯೂಬರ್ಗಳು ಗಿಲ್ಲಿ ನಟ ಬಗ್ಗೆ ಪ್ರಶ್ನೆ ಕೇಳಿದಾಗ ಗಗನ ನೀಡಿದ ಉತ್ತರ ವೀಕ್ಷಕರಲ್ಲಿ ಅಸಮಾಧಾನ ಮೂಡಿಸಿದೆ. ಮಹಾನಟಿ ರಿಯಾಲಿಟಿ ಶೋನಿಂದ ಗಮನ ಸೆಳೆದ ಗಗನ ಇದೀಗ ಗಿಲ್ಲಿ ಬಗ್ಗೆ ನೀಡಿದ ಉತ್ತರಗಳಿಂದ ಸುದ್ದಿಯಾಗ್ತಿದ್ದಾರೆ. ಹಿಂದೆ ಹಲವು ಶೋಗಳಲ್ಲಿ ಒಟ್ಟಿಗೆ ಕಾಣಿಸಿಕೊಂಡು ಉತ್ತಮ ಕೆಮಿಸ್ಟ್ರಿ ತೋರಿಸಿದ್ದ ಇಬ್ಬರ ನಡುವಿನ ಸ್ನೇಹವು ವೀಕ್ಷಕರ ಗಮನ ಸೆಳೆದಿತ್ತು. ಗಿಲ್ಲಿ ನಟ ಗಗನ ಹಿಂದೆ ಬಿದ್ದು ಫನ್ನಿ ಲವ್ ಡೈಲಾಗ್ ಗಳನ್ನ ಹೊಡಿತಿದ್ರು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆದ್ರೆ ಈಗ ಗಿಲ್ಲಿ ತಮಗೆ ಪರಿಚಯವೇ ಇಲ್ಲ ಅನ್ನೋ ರೀತಿಯಲ್ಲಿ ಗಗನ ಉತ್ತರ ಕೊಟ್ಟು ಹಿಗ್ಗ ಮುಗ್ಗ ಟ್ರೋಲ್ ಆಗಿದ್ದಾರೆ. ಅಷ್ಟಕ್ಕೂ ಗಗನ ಹೇಳಿದ್ದೇನು? ಈ ಬಾರಿ ಬಿಗ್ ಬಾಸ್ ಯಾರ್ ಗೆಲ್ಬೇಕು ನಿಮ್ಮ ಪ್ರಕಾರ ಅನ್ನೋ ಪ್ರಶ್ನೆಗೆ ಯಾರು ಚೆನ್ನಾಗಿ ಆಡ್ತಾರೋ ಅವರು ಗೆಲ್ಬೇಕು ಎಂದಿದ್ದಾರೆ ಗಗನ. ನಿಮಗೆ ಗೊತ್ತಿರುವವರು ಎಷ್ಟೋ ಜನ ಇದ್ದಾರೆ ಒಳಗೆ, ಇಂಥವರೇ ಗೆಲ್ಬೇಕು ಅನ್ನೋದು ಏನಾದ್ರು ಇದೆಯಾ ಅನ್ನೋ ಪ್ರಶ್ನೆಗೆ ಇಲ್ಲ, ಯಾರು ಚೆನ್ನಾಗಿ ಆಡ್ತಾರೋ ಅವರು ಗೆಲ್ಬೇಕು ಎಂದರು ಗಗನ. ನಿಮ್ಮ ಫ್ರೆಂಡ್ ಗಿಲ್ಲಿ ಗೆಲ್ಬೇಕು ಅಂತ ಏನಾದ್ರೂ ವಿಶ್ ಮಾಡ್ತೀರಾ ಅಂತ ಕೇಳಿದ್ರೆ, ಹಾ ವಿಶ್ ಎಲ್ಲರಿಗೂ ಮಾಡ್ತೀನಿ, ಚೆನ್ನಾಗಿ ಆಡೋರಿಗೆ ಎಲ್ಲರಿಗೂ ವಿಶ್ ಮಾಡ್ತೀನಿ ಎಂದರು ಗಗನ. ಗಿಲ್ಲಿ ಆಟದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಏನು ಅನ್ನೋ ಪ್ರಶ್ನೆಗೆ, ನಾನು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿಲ್ಲ, ನೋಡ್ತಾ ಇಲ್ಲ, ನಾನು ಕ್ಲಿಪ್ಪಿಂಗ್ಸ್ ನೋಡ್ತಾ ಇದ್ದೀನಿ ಎಂದು ಗಗನ ಯೂಟ್ಯೂಬರ್ಸ್ಗೆ ಉತ್ತರಿಸಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಗಗನ ಅವರ ಉತ್ತರ ಗಿಲ್ಲಿ ಅಭಿಮಾನಿಗಳ ಅಸಮಾಧಾನಕ್ಕೆ ಕಾರಣವಾಗಿದೆ. ಹತ್ತಿದ ಏಣಿಯನ್ನ ಒದೆಯುವುದು ಅಂದರೆ ಇದೇ ಅನ್ಸುತ್ತೆ. ಗಗನ ಫೇಮಸ್ ಆಗಿದ್ದೆ ಗಿಲ್ಲಿಯಿಂದ. ಈಗ ಇವರಿಗೆ ಗಿಲ್ಲಿನೇ ಬೇಡ, ಗಿಲ್ಲಿಯಿಂದ ಬೆಳೆದು ಇವತ್ತು ಅವನ ಬಗ್ಗೆ ಮಾತಾಡೋಕೆ ಆಗಲ್ವಾ ನಿಮಗೆ? ಎಲ್ಲರೂ ಅವರವರ ಅವಶ್ಯಕತೆ ಮುಗಿಯೋವರೆಗೂ ಅಷ್ಟೇ, ಏಣಿ ಹತ್ತೋಕೆ ಅಷ್ಟೇ ಬೇಕು ಅನ್ಸುತ್ತೆ ಇವರಿಗೆ. ಎಷ್ಟು ಸೊಕ್ಕು ಒಳ್ಳೇದಲ್ಲ ಮೇಡಮ್ ಎಂದೆಲ್ಲ ವೀಕ್ಷಕರು ಕಮೆಂಟ್ ಗಳನ್ನ ಮಾಡ್ತಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.